ನಮಸ್ಕಾರ ಎಲ್ಲರಿಗೂ, ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ನಾನು ನಿಮ್ಮ ಗೆಳತಿ ಮಧುರಾ ಚಂದ್ರಶೇಖರ್. ನಾನು ಈ ದಿನ ಗೆಳೆತನದ ಮಹತ್ವದ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ.
ಸಂಘಜೀವಿಯಾದ ಮಾನವ ಒಂಟಿಯಾಗಿ ಬಾಳಲು ಅಸಾಧ್ಯ. ಜನರು ತಮ್ಮ ಸ್ವಭಾವ, ಗುಣ, ರೀತಿ ನೀತಿಗಳಿಗೆ ಹೊಂದಿಕೆಯಾಗುವ ಜನರೊಡನೆ ಬೆರೆತು ಎಷ್ಟೋ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾ ಮಿತ್ರರನ್ನು ಸಂಪಾದಿಸುತ್ತಾನೆ. ಗೆಳೆತನ ಪ್ರಪಂಚದ ಅತ್ಯಂತ ಸುಂದರವಾದ ಸಂಬಂಧಗಳಲ್ಲಿ ಒಂದಾಗಿದೆ. ಅದಲ್ಲದೆ ರಕ್ತ ಸಂಬಂಧಗಳಿಗೂ ಮೀರಿದ ಬಂಧವಾಗಿದೆ. ಗೆಳೆತನವೆಂದರೆ ಯಾವುದೇ ನಿರೀಕ್ಷೆಗಳಿಲ್ಲದ ಶುದ್ಧ ಪ್ರೀತಿಯೇ ಹೊರತು ಬೇರೇನೂ ಅಲ್ಲ. ನಮ್ಮ ಕುಟುಂಬವನ್ನು ಹೊರತುಪಡಿಸಿ ಬೇರೆ ಯಾರನ್ನಾದರೂ ನಂಬುತ್ತೇವೆ ಎಂದರೆ ಅವರು ನಮ್ಮ ಸ್ನೇಹಿತರೇ ಆಗಿರುತ್ತಾರೆ. ಒಳ್ಳೆಯ ಸ್ನೇಹಿತ ಗೆಳೆಯನಲ್ಲಿರುವ ಉತ್ತಮ ಗುಣಗಳನ್ನು ಮೆಚ್ಚಿ ತಾನೂ ಅನುಸರಿಸುತ್ತಾನೆ ಮತ್ತು ಕಷ್ಟದ ಸಂದರ್ಭಗಳಲ್ಲಿ ರಕ್ಷಿಸುತ್ತಾನೆ. ಯಾವಾಗಲೂ ಅವನ ಸಹಕಾರಕ್ಕೆ ಸಿದ್ಧನಾಗಿರುತ್ತಾನೆ. ಪಂಚತಂತ್ರದಲ್ಲಿ ಹೇಳಿರುವಂತೆ ಆಪತ್ಕಾಲೇ ತು ಸಂಪ್ರಾಪ್ತೆ ಯನ್ಮಿತ್ರಂ ಮಿತ್ರಮೇಮತ್ ವೃದ್ಧಿ ಕಾಲೇ ತು ಸಂಪ್ರಾಪ್ತೆ ದುರ್ಜನೋಪಿ ಸಹೃದ್ಭವೇತೆ ಎಂದರೆ ಕಷ್ಟಕಾಲ ಒದಗಿದಾಗ ಯಾರು ಸ್ನೇಹಿತನಾಗಿರುವನೋ ಅವನೇ ನಿಜವಾದ ಗೆಳೆಯ ಎಂದರ್ಥ. ವಿದ್ಯಾರ್ಥಿ ದೆಸೆಯಲ್ಲಿ, ಉದ್ಯೋಗದ ಸಂದರ್ಭಗಳಲ್ಲಿ, ಪರಸ್ಥಳಗಳಲ್ಲಿ ಸಹಪಾಠಿಗಳು, ವೃತ್ತಿ ಬಾಂಧವರು ನಮಗೆ ಪರಿಚಯರಾಗುತ್ತಾರೆ. ಆದರೆ ಅವರೆಲ್ಲ ನಮಗೆ ರೈಲು ಪ್ರಯಾಣದ ವೇಳೆ ಸಿಗುವ ಪ್ರಯಾಣಿಕರಂತೆ. ತಾವು ಇಳಿದುಕೊಳ್ಳಬೇಕಾದ ಸ್ಥಳ ಬಂದೊಡನೆ ಅವರು ನಿರ್ಗಮಿಸುತ್ತಾರೆ. ಆದರೆ ನಿಜವಾದ ಸ್ನೇಹಿತ ಕೊನೆವರೆಗೂ ನಮ್ಮ ಜೊತೆಯಲ್ಲಿಯೇ ಇರುತ್ತಾನೆ. ನಮ್ಮ ಇತಿಹಾಸ ಪುಟಗಳಲ್ಲಿ ಕೆತ್ತಲಾದ ಸ್ನೇಹದ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಕೃಷ್ಣ ಸುಧಾಮರ ಗೆಳೆತನವಾಗಿರಬಹುದು, ಅಲ್ಲದೆ ದುರ್ಯೋಧನ ಮತ್ತು ಕರ್ಣನ ಸ್ನೇಹವಾಗಿರಬಹುದು. ಸ್ನೇಹವು ನಿರ್ಮಲ ಮತ್ತು ನಿಷ್ಕಲ್ಮಶವಾದದ್ದು. ನಿಜವಾದ ಸ್ನೇಹಿತ ನಮ್ಮ ಬೆನ್ನ ಹಿಂದೆ ಕೆಟ್ಟದಾಗಿ ಮಾತನಾಡುವುದಿಲ್ಲ. ಒಳ್ಳೆಯ ಸ್ನೇಹಿತ ಒಳ್ಳೆಯ ಕೇಳುಗನಾಗಿರುತ್ತಾನೆ. ಸ್ನೇಹವನ್ನು ಕೊನೆಯ ತನಕ ಕಾಪಾಡಿಕೊಳ್ಳುವುದು ತುಂಬ ಕಷ್ಟ. ಅಲ್ಲದೆ ಅಲ್ಪ ಕಾರಣಕ್ಕಾಗಿ ಸ್ನೇಹವು ಕೆಟ್ಟು ಹೋಗುತ್ತದೆ. ಉತ್ತಮವಾದ ಮಿತ್ರರ ಸಂಪಾದನೆ ಹಣಕ್ಕಿಂತ ಮೌಲ್ಯವಾದದ್ದು.
ಸ್ನೇಹಕ್ಕೆ ಯಾವುದೇ ವಯಸ್ಸಿನ ಅಂತರವಿಲ್ಲ. ನಾವು ಸ್ನೇಹವನ್ನ ಯಾವ ವಯಸ್ಸಿನಲ್ಲಿ ಬೇಕಾದರೂ ಮಾಡಿಕೊಳ್ಳಬಹುದು. ವೃದ್ಧಾಪ್ಯದ ಸ್ನೇಹವಾಗಿರಬಹುದು, ಬಾಲ್ಯದ ಗೆಳೆತನವಾಗಿರಬಹುದು. ನಗಿಸುವ 100 ಜನ ಸ್ನೇಹಿತರಿಗಿಂತ ಕಣ್ಣೀರು ಒರೆಸುವ ಒಬ್ಬ ಸ್ನೇಹಿತ ಸಾಕು.